ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಲ್ಯಾಣಿ ಮತ್ತು ಶ್ರೀಧರ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನಾನು ಮಾದೇವನ ಮದುವೆ ಆದರೆ ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ ಶ್ರೀಧರ್, ಅದಕ್ಕೆ ಹರಕೆ ತೀರಿಸ್ಬೇಕು ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ಸಡನ್ನಾಗಿ ನನಗೆ ಸುಸ್ತಾಗ್ಬಿಡ್ತು. ಆದರೆ ಏನು ಗೊತ್ತಾ ಶ್ರೀಧರ್, ನನ್ನ ಕಾವ್ಯ ಇದ್ದಾಳೆ ಅಲ್ವಾ, ಅವಳು ನನ್ನ ಬದಲಿಗೆ ಹೆಜ್ಜೆ ನಮಸ್ಕಾರನ ಹಾಕಿದ್ಲು ಗೊತ್ತಾ. ಅತ್ತೆ ನೀವು ಬೇಡ ಅತ್ತೆ, ನಾನೇ ಮಾಡ್ತೀನಿ ಅಂತ ನಮ್ಮ ಕಾವ್ಯ ಎಷ್ಟು ಕಾಳಜಿಯಿಂದ ಮಾಡಿದ್ಲು ಅಂದಿದ ತಕ್ಷಣ ಈ ಕಡೆ ಪ್ರೇಮಗಂತೂ ಅದನ್ನು ಕೇಳಿಸ್ಕೊಂಡು ತುಂಬಾ ಖುಷಿಯಾಗ್ಬಿಡುತ್ತೆ. ಅತ್ತೆ ಏನು ಹೇಳ್ತಾ ಇದ್ದೀರಾ ಅತ್ತೆ, ನಮ್ಮ ಕಾವ್ಯ ತಾನಾಗೆ ಬಂದ್ಬಿಟ್ಟು ಹರಕೆ ತೀರಿಸಿದ್ಲ ಅಂದಾಗ ಹೌದು ಕಣಮ್ಮ ಅಂತ ಹೇಳ್ತಾಳೆ. ಹೌದು ಅದಕ್ಕೆ ನೀವು ಹೇಳೋದು ನಿಜನೇ, ಕಾವ್ಯನ ಮಾತು ಹೊರಟಿರ್ಬೋದು, ಆದರೆ ಅವಳ ಮನಸ್ಸು ತುಂಬಾ ಒಳ್ಳೇದು. ನೋಡಿ, ಹೇಳ್ದೆ ಕೇಳ್ದೇನೆ ನಾನೇ ಹರಕೆ ತೀರಿಸ್ತೀನಿ ಅಂದರೆ ಅವಳ ಮನಸ್ಸು ಎಷ್ಟು ಒಳ್ಳೇದಿರಬೇಕು ಅಲ್ವಾ ಅಂದಿದ ತಕ್ಷಣ ಹೌದು ಶ್ರೀಧರ್, ಕಾವ್ಯನ ಮೊದಲಿಗೆ ನೋಡಿದ ತಕ್ಷಣ ಇವಳಿಗೆ ಮನೆ ಬಗ್ಗೆ ಕಾಳಜಿ ಇಲ್ಲ, ದೊಡ್ಡವ್ರಿಗೆ ಗೌರವ ಕೊಡೋದು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನಿಜವಾಗ್ಲೂ ಕೂಡ ನಮ್ಮ ಕಾವ್ಯ ತುಂಬಾ ಅಪ್ಪಟ ಬಂಗಾರ ಅಂತ ಹೇಳಿದ ತಕ್ಷಣ ಈ ಕಡೆ ಪ್ರೇಮ ಕೂಡ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ, ಕಾವ್ಯ ಯಾವಾಗಲೂ ಚೆನ್ನಾಗಿರಬೇಕು ಅಂತ. ಅಯ್ಯೋ ಬರೀ ಕಾವ್ಯ ಅದು ಅಷ್ಟೇ ಅಲ್ಲ, ನಮ್ಮ ಮಹಾದೇವಂದು ಕೇಳು, ಕಾವ್ಯ ಕಾಲು ಬಿಸಿಲಲ್ಲಿ ಸುಡುತ್ತೆ ಅಂತ ಕಾಲಿಗೆ ನೀರು ಹಾಕ್ತಾ ಇದ್ದ. ಅಷ್ಟೇ ಅಲ್ಲ ಶ್ರೀಧರ್, ಬಿಸಿಲಿಗೆ ನೆತ್ತಿ ಸುಡ್ತಾ ಇದೆ ಅಂತ ಗೊತ್ತಾಗಿದ ತಕ್ಷಣ ಬಾಳೆ ಎಲೆನ ತಗೊಂಡು ಛತ್ರಿ ಥರ ಹೆಜ್ಜೆ ನಮಸ್ಕಾರ ಮುಗಿಯೋವರೆಗೂ ಕೂಡ ಇಟ್ಕೊಂಡಿದ್ದ ಗೊತ್ತಾ ಅಂದಿದ ತಕ್ಷಣ ಅಯ್ಯೋ ಅದಕ್ಕೆ ಏನು ಹೇಳ್ತಾ ಇದ್ದೀರಾ, ಹಾಗಿದ್ರೆ ನಮ್ಮ ಹುಲಿಗೆ ಸಂಸಾರದ ಬಗ್ಗೆ ಎಲ್ಲದೂ ಕೂಡ ಗೊತ್ತಾಗಿದೆ, ಅಂತೂ ಸಂಸಾರದ ಜವಾಬ್ದಾರಿ ತಗೊಂಡಿದ್ದೇನೆ ಅಂತ ನಗ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಮಾದೇವ ಕೂಡ ಬರ್ತಾನೆ. ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಏನಪ್ಪ ನಮಸ್ಕಾರ ಅಂತ ಅವ್ರ ಚಿಕ್ಕಪ್ಪ ಹೇಳ್ತಾರೆ. ನಮಸ್ಕಾರ ಅಂದಿದ ತಕ್ಷಣ ಅವ್ರ ಚಿಕ್ಕಪ್ಪಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಯ್ಯೋ ಚಿಕ್ಕಪ್ಪ ನೀವಾ, ನಾನೆಲ್ಲೋ ಮಾತಾಡ್ತಾ ಮಾತಾಡ್ತಾ ಹೊರಗಡೆ ಇದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಸಾರಿ ಅಂತ ಹೇಳಿದ ತಕ್ಷಣ ಏನಪ್ಪ ದೇವಸ್ಥಾನದಲ್ಲಿ ಇಟ್ಕೊಂಡಿರೋ ಛತ್ರಿ ಎಲ್ಲೋಯ್ತು ಅಂತ ಕೇಳ್ತಾನೆ. ಏನು ಛತ್ರಿನಾ ಅಂತ ಮಾದೇವ ಕೇಳಿದ ತಕ್ಷಣ ಹೌದು ಮತ್ತೆ ನಿನ್ನ ಹೆಂಡ್ತಿ ನೆತ್ತಿ ಸುಡ್ತಾ ಇದೆ ಅಂತ ಛತ್ರಿ ಇಟ್ಕೊಂಡಿದ್ದೆ ಅಲ್ವಾ, ಆ ಛತ್ರಿ ಎಲ್ಲಿ ಅಂತ ಕೇಳ್ತಾನೆ. ಅಯ್ಯೋ ಏನು ಇದನ್ನೆಲ್ಲ ಕೇಳಿಸ್ಕೊಂಡು ನೀವು ನಗ್ತಾ ಇದ್ದೀರಾ, ಯಾವ ಛತ್ರಿನೂ ಇಲ್ಲ ಕತ್ರಿನೂ ಇಲ್ಲ, ಹೋಗಿ ಚಿಕ್ಕಪ್ಪ ಅಂತ ಹೇಳ್ಬಿಟ್ಟು ಮಹಾದೇವ ಅಲ್ಲಿದ್ದ ತಪ್ಪಿಸ್ಕೊಂಡು ಬಂದ್ಬಿಡ್ತಾನೆ. ಅದನ್ನು ನೋಡ್ಬಿಟ್ಟು ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಒಟ್ಟಿನಲ್ಲಿ ಕಾವ್ಯ ಯಾವಾಗಲೂ ಕೂಡ ಖುಷಿ ಖುಷಿಯಾಗಿ ಇರಬೇಕು. ನನ್ನಿದ್ದಾಗಿ ಕಾವ್ಯ ಜೀವನನೇ ಬದಲಾಗಿದೆ, ಆದರೆ ಬದಲಾದರೂ ಕೂಡ ಅವಳು ಯಾವಾಗಲೂ ಮಹಾದೇವನ ಜೊತೆ ಖುಷಿಯಾಗಿರಬೇಕು ಅಂತ ಪ್ರೇಮ ಕೂಡ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಇನ್ನು ಮಹಾದೇವ ಕೂಡ ರೂಮ್ಗೆ ಬರ್ತಾನೆ. ನೋಡಿದ್ರೆ ಕಾವ್ಯ ತುಂಬ ಸುಸ್ತಾಗಿ ಮಲ್ಕೊಂಡಿರ್ತಾಳೆ. ಪಾಪ ಇವತ್ತು ಬಿಸಿಲಲ್ಲಿ ನಡೆದು ನಡೆದು ಸುಸ್ತಾಗಿರ್ಬೇಕು, ಅಮ್ಮಗೋಸ್ಕರ ಹರಕೆ ಬೇರೆ ಮಾಡಿದ್ದಾಳೆ, ನಿಧಾನವಾಗಿ ಆರಾಮಾಗಿ ಮಲ್ಕೊಳ್ಳಿ, ನಾನು ಸ್ವಲ್ಪ ಏನಾದರೂ ಸೌಂಡ್ ಮಾಡಿದರೆ ಎದ್ಬಿಟ್ಟು ಕಾಡು ರಾಕ್ಷಸಿ ಥರ ಕಿರ್ಚಾಡ್ತಾಳೆ, ಯಾವುದಕ್ಕೂ ನಾನು ಸೈಲೆಂಟಾಗಿ ಈ ರೂಮಿಂದ ಆಚೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅವನ ಚಾಪೆ ಮತ್ತು ದಿಂಬುನ ತಗೋಬೇಕು ಅಂತ ಹೋಗ್ತಾನೆ. ತಗೊಳ್ತಾ ಇರಬೇಕಾದ್ರೆ ದಿಂಬು ಸಡನ್ನಾಗಿ ಕೆಳಗಡೆ ಬಿದ್ದುಬಿಡುತ್ತೆ. ಹಬ್ಬ ಸದ್ಯ ಈ ಕಾಡು ರಾಕ್ಷಸಿ ಎದ್ದಿಲ್ಲ, ಎದ್ದಿದ್ರೆ ಇವಾಗ ಆಕಾಶ ಭೂಮಿ ಎರಡನ್ನೂ ಕೂಡ ಒಂದು ಮಾಡ್ತಾಳೆ. ಮೊದಲು ಇಲ್ಲಿದ್ದ ಎಸ್ಕೇಪ್ ಆಗಬೇಕು ಅಂತ ದಿಂಬನ್ನ ತಗೊಳ್ತಾ ಇರಬೇಕಾದ್ರೆ ಕಾವ್ಯ ಕಾಲಿಗೆ ಗೊಬ್ಬೆ ಆಗಿರೋದನ್ನ ಮಾದೇವ ನೋಡ್ಬಿಡ್ತಾನೆ. ಅದನ್ನು ನೋಡಿ, ಅಯ್ಯೋ ಶಿವನೇ, ಇವಳ ಕಾಲೆಲ್ಲ ಗೊಬ್ಬೆ ಬಂದಿದೆ, ಇವಳಿಗೆ ಬರಿಗಾಲಲ್ಲಿ ನಡೆದು ಅಭ್ಯಾಸ ಇಲ್ಲ ಅನಿಸುತ್ತೆ, ಬಿಸಿಲಲ್ಲಿ ಬೇರೆ ನಡೆದಿದ್ದಾಳೆ, ಏನಪ್ಪ ಮಾಡೋದು, ಅಮ್ಮಗೋಸ್ಕರ ಬೇರೆ ಹರಕೆ ತೀರಿಸಿದ್ದಾಳೆ, ಇದನ್ನು ಹಾಗೆ ಬಿಡೋಕ್ಕಾಗೋದಿಲ್ಲ ಅಂತ ಮಾದೇವ ಅಂದ್ಕೊಳ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ರಾಮ್ ಕೂಡ ಹಾಸ್ಪಿಟಲಿಂದ ಬಂದಿದ್ದ ತಕ್ಷಣ ಅಲ್ಲಿಗೆ ಪ್ರೇಮ ಕೂಡ ಬರ್ತಾಳೆ. ರಾಮ್, ಇವತ್ತು ನೀನು ಕೋಟ್ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನು ನೀಟಾಗಿ ತೊಳೆದು ಐರನ್ ಮಾಡಿ ಇಟ್ಟಿದ್ದೀನಿ ಕಣೋ ಅಂತ ಹೇಳ್ತಾಳೆ. ಬೇಗ ಬಾರೋ ರಾಮ್, ಊಟಕ್ಕೆ ಬಡಿಸ್ತೀನಿ ಅಂದಿದ ತಕ್ಷಣ ರಾಮ್ ಕೋಪ ಮಾಡಿಕೊಂಡು ನನಗೆ ಊಟ ಬೇಡ ಅಂತ ಹೇಳ್ತಾನೆ. ಅಯ್ಯೋ, ಆ ರೀತಿ ಎಲ್ಲ ಮಾತಾಡಬಾರ್ದು ಕಣೋ, ರಾತ್ರಿ ಹಸುವಾಗ್ಬಿಡುತ್ತೆ, ಬಾರು ಸುಮ್ಮನೆ ಅಂತ ಹೇಳಿದ ತಕ್ಷಣ ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ, ಬರೀ ಇರಿಟೇಟ್ ಮಾಡೋದೇ ನಿನ್ನ ಕೆಲಸನ, ನಡಿಯೇ ಇಲ್ಲಿದ್ದ ಆಚೆ ಅಂತ ಹೇಳ್ಬಿಟ್ಟು ಪ್ರೇಮನ ರೂಮಿದ್ದ ಆಚೆ ಹಾಕ್ಬಿಡ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಮಹೇಶ್ವರಿ ಕಿಟ್ಟಿ ಬರ್ತಾರೆ.
ಏನ್
ಪ್ರೇಮ, ನನ್ನ ಮಗ ನಿನ್ನನ್ನು ರೂಮಿದ್ದ ಆಚೆ ಹಾಕಿದ್ನ ಅಂತ ಮಹೇಶ್ವರಿ ಕೇಳಿದಾಗ, ಇನ್ನೇನಕ್ಕ ಮತ್ತೆ, ಇವಳು ನೋಡಿದ್ರೆ ಸುಳ್ಳು ಹೇಳಿ ತಾಳಿನ ಕಟ್ಟಿಸ್ಕೊಂಡಿದ್ದಾಳೆ ಅಂದಮೇಲೆ ಪಾಪ ರಾಮ್ ತಾನೇ ಏನು ಮಾಡ್ತಾನೆ, ಪಕ್ಕ ರೂಮಿದ್ದ ಆಚೆ ಹಾಕಿರ್ತಾನೆ ಅಂತ ಕಿಟ್ಟಿ ಹೇಳ್ದಾಗ, ಅಯ್ಯೋ ಇಲ್ಲಪ್ಪ, ಆ ರೀತಿ ರೂಮಿದ್ದ ಎಲ್ಲ ಆಚೆ ಹಾಕಿಲ್ಲ, ನನ್ನ ರಾಮ್ ತುಂಬಾ ಒಳ್ಳೆಯವನು, ಅಂತ ಕೆಲಸ ಎಲ್ಲ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮಹಾದೇವ ಕೂಡ ಎಣ್ಣೆ ಮತ್ತು ನವಿಲ್ಗೆರೆ ಎರಡನ್ನೂ ಕೂಡ ತಗೊಂಡು ಬಂದಿರ್ತಾನೆ. ಅಪ್ಪ ದೇವ್ರೇ, ಇವಳಿಗೆ ಎಚ್ಚರ ಆಗಬಾರ್ದು, ಒಂದು ಪಕ್ಷ ಎಚ್ಚರ ಆಗಿಬಿಟ್ರೆ ನನ್ನನ್ನು ಮಾತಲ್ಲೇ ತಿಂದಾಕ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಮಹಾದೇವ ನಿಧಾನಕ್ಕೆ ಇಲ್ಲಿ ಕಾವ್ಯ ಕಾಲಿಗೆ ಎಣ್ಣೆನ ಹಚ್ಚುತ್ತಾ ಇರ್ತಾನೆ. ಅಪ್ಪ, ಇವಳು ಮಲ್ಕೊಂಡ್ರೆ ಎಷ್ಟು ಮಗು ಥರ ಕಾಣ್ತಾಳೆ, ಇಡೀ ದಿನ ಇದೇ ರೀತಿ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಇವಳು ಈ ರೀತಿ ಮಗು ಥರ ಇದ್ದರೆ ನಾನು ಕಾಡು ರಾಕ್ಷಸಿ ಅಂತ ಇವಳನ್ನ ಕರೆಯೋದೇ ಇಲ್ಲ, ಆದರೆ ಏನು ಮಾಡೋದು, ಕೆಲವೊಂದು ನಾವು ಅಂದ್ಕೊಂಡ್ರು ಕೂಡ ಆಗೋದಿಲ್ಲ ಅಂತ ಮಹಾದೇವ ಅಂತ ಇರ್ತಾನೆ. ಬೇಗ ಬೇಗ ಹಚ್ಚಿ ಇಲ್ಲಿದ್ದ ಎಸ್ಕೇಪ್ ಆಗಬೇಕು, ಒಂದು ಪಕ್ಷ ನಾನು ಹಚ್ಚಬೇಕಾದ್ರೆ ಏನಾದರೂ ಎದ್ಬಿಟ್ರೆ ಮುಗ್ದೇ ಹೋಯ್ತು ಅಂತ ಹೇಳ್ಬಿಟ್ಟು ತುಂಬ ಭಯದಲ್ಲೇ ಹಚ್ಚುತ್ತಾ ಇರ್ತಾನೆ. ಸಡನ್ನಾಗಿ ಕಾವ್ಯಗೂ ಕೂಡ ಎಚ್ಚರ ಆಗ್ಬಿಡುತ್ತೆ. ಏ, ಏನು ಮಾಡ್ತಾ ಇದೀಯ ಅಂತ ಕೇಳಿದ ತಕ್ಷಣ, ಅಯ್ಯೋ ನಿಧಾನ ನಿಧಾನ, ಎದಕ್ಕಂಗೆ ಕಿರ್ಚಾಡ್ತಾ ಇದೀಯಾ, ನಿನ್ನ ಕಾಲಿಗೆ ಗೊಬ್ಬೆ ಬಂದಿತ್ತು ನೋಡಿಲ್ಲಿ, ಎಣ್ಣೆ ಮತ್ತು ನವಿಲ್ಗಿರಿ ತೊಗೊಂಡು ಹಚ್ಚುತ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳಿದ ತಕ್ಷಣ, ನಿನಗೆ ಸ್ವಲ್ಪನೂ ಮ್ಯಾನರ್ಸ್ ಇಲ್ವಾ, ಒಂಟಿ ಹುಡುಗಿ ಮಲ್ಕೊಂಡಿದ್ದಾಳೆ, ಪರ್ಮಿಷನ್ ತಗೊಂಡು ಒಳಗೆ ಬರಬೇಕು ಅನ್ನೋದು ನಿನಗೆ ಗೊತ್ತಿಲ್ವಾ ಅಂತ ಹೇಳಿದ ತಕ್ಷಣ, ಅಯ್ಯೋ ಶಿವನೇ, ಏನಕ್ಕೆ ಹಿಂಗೆ ಹಂಚು ಆರೋಗ ಹಾಗೆ ಮಾತಾಡ್ತಾ ಇದೆಯಾ, ಏನೋ ಪಾಪ ನಮ್ಮಮ್ಮಗೋಸ್ಕರ ಸಹಾಯ ಮಾಡಿದ್ದೀಯ ಅಂತ ಹಚ್ಚೋಕೆ ಬಂದೆ ಅಷ್ಟೇ ಅಂದಿದ ತಕ್ಷಣ, ಏನು ನಿನ್ನ ಸಹಾಯ ನಾನು ಕೇಳಿದ್ನಾ ಅಂತ ಹೇಳ್ತಾಳೆ. ಅದು ಮಾನವೀಯತೆ ಇದ್ದ ಮಾಡಿದ್ದು ಅಂದಾಗ ನಿನ್ನ ಮಾನವೀಯತೆ ಬೇಕು ಅಂತ ನಾನು ಕೇಳಿದ್ನಾ ಅಂತ ಹೇಳ್ತಾಳೆ.
ಮಾನವೀಯತೆ ಅನ್ನೋದು ಕೇಳಿ ಬರೋದಲ್ಲ, ಅದು ತಾನಾಗೆ ಬರೋದು. ನನ್ನಂಥ ದೊಡ್ಡ ಮನುಷ್ಯನಿಗೆ ಮಾತ್ರ ಅಂಥದ್ದು ಗೊತ್ತಿರೋದು, ನಿನ್ನಂಥವ್ರಿಗೆಲ್ಲ ಎಲ್ಲಿ ಗೊತ್ತಿರುತ್ತೆ. ಹೋಗ್ತೀನಿ ಬಿಡು, ಎದಕ್ಕಂಗೆ ಹಂಚಾರೋಗೋ ಹಾಗೆ ಮಾತಾಡ್ತೀಯ ಅಂತ ಹೇಳ್ಬಿಟ್ಟು ಮಾದೇವ ಕೋಪ ಮಾಡಿಕೊಂಡು ಅಲ್ಲಿದ್ದ ಹೊರಟ್ಬಿಡ್ತಾನೆ. ಇನ್ನು ಅದೇ ಟೈಮ್ಗೆ ರಾಮ್ ಇರೋ ರೂಮ್ಗೆ ಮಹೇಶ್ವರಿ, ಕಿಟ್ಟಿ ಮತ್ತು ಅವ್ರ ತಂಗಿ ಮೂವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದಿದ ತಕ್ಷಣ ರಾಮ್, ಇವತ್ತು ನಿಜವಾಗ್ಲೂ ನೀನು ಒಳ್ಳೆ ಕೆಲಸ ಮಾಡಿದೆ ಕಣೋ, ನಿನಗೂ ಕೋಪ ರೋಷ ಇದೆ ಅಂತ ನನಗೆ ಗೊತ್ತಾಯಿತು. ಆ ಪ್ರೇಮನ ರೂಮಿದ್ದ ಆಚೆ ಹಾಕಿದೆ ಅಲ್ವಾ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನೋಡು ರಾಮ್, ನೀನು ಇವಾಗ ಕೋಪದಲ್ಲಿ ಇದೆಯಾ, ಇದೇ ಕೋಪದಲ್ಲಿ ಅವಳನ್ನ ಮನೆಯಿಂದ ಆಚೆ ಹಾಕು. ಬರೀ ರೂಮಿದ್ದ ಮಾತ್ರ ಅಲ್ಲ, ಅವಳು ಈ ಮನೆಯಿದ್ದನು ಕೂಡ ಆಚೆ ಹೋಗಬೇಕು ಅಂತ ಹೇಳ್ತಾಳೆ. ಹೌದು ಕಣೋ ರಾಮ, ಆ ಪ್ರೇಮ ಸುಳ್ಳು ಹೇಳ್ಬಿಟ್ಟು ನಿನ್ನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡಿದ್ದಾಳೆ, ಅಷ್ಟೇ ಅಲ್ಲ ಎಲ್ಲರ ಮುಂದೆ ನಿನಗೆ ಅವಮಾನ ಮಾಡಿದ್ದಾಳೆ, ಅಂಥವಳು ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಇರಬಾರ್ದು ಅಂದಿದ ತಕ್ಷಣ ರಾಮ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ನೋಡು ರಾಮ್, ನೀನು ಎತ್ತು ತಾಯಿ, ನಾನು ನಿನ್ನ ಜೊತೆಗಿದ್ದೀನಿ ಕಣೋ, ಬಾರೋ ಅಂತ ಹೇಳಿದ ತಕ್ಷಣ ಅಮ್ಮ ಕೈ ಬಿಡು ಅಂತ ಹೇಳ್ತಾನೆ. ಏ ರಾಮ್, ಏನೋ ಆಗಿದೆ, ಯಾಕೋ ಈ ರೀತಿ ಮಾಡ್ತಾ ಇದೀಯಾ, ನಿಮ್ಮ ದೊಡ್ಡಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ನೋಡು, ನೀನು ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಕಣೋ ಅಂದಾಗ, ಹೌದು ಕಣೋ ರಾಮ್, ಅವರೇನು ನಿನಗೆ ಒಳ್ಳೇದು ಬಯಸೋದಿಲ್ಲ, ಒಳ್ಳೇದು ಬಯಸ್ತೀನಿ ಅನ್ನೋ ಥರ ನಾಟಕ ಮಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಕಿಟ್ಟಿ ಹೇಳ್ತಾನೆ. ಬಾರೋ ಅಂದಿದ ತಕ್ಷಣ ಅಮ್ಮ ಏನು ಮಾತಾಡ್ತಾ ಇದೀಯಾ, ಅಲ್ಲ ಇಷ್ಟೊತ್ತಲ್ಲಿ ಒಂದು ಹೆಣ್ಣನ್ನ ಮನೆಯಿಂದ ಆಚೆ ಹಾಕೋಕ್ಕಾಗುತ್ತಾ? ಅವಳು ಮಾಡಿರೋದು ತಪ್ಪೇ ಆಗಿರ್ಬೋದು, ಆದರೆ ನನಗೆ ಅಂತ ಒಂದು ವ್ಯಕ್ತಿತ್ವ ಇದೆ, ಆ ವ್ಯಕ್ತಿತ್ವನ ಮೀರಿ ನಾನು ಯಾವತ್ತೂ ಕೂಡ ಇಂಥ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾನೆ. ಏ ರಾಮ್, ಏನೋ ಮಾತಾಡ್ತಾ ಇದೀಯಾ ಅಂದಾಗ, ಹೌದಮ್ಮ ನೋಡು, ನನಗೆ ನನ್ನ ದೊಡ್ಡಮ್ಮ ಇಂಥದ್ನೆಲ್ಲ ಹೇಳ್ಕೊಟ್ಟಿಲ್ಲ ಅಂತ ಹೇಳಿದಾಗ, ನಿನಗೋಸ್ಕರ ಇಂಥ ಕೆಲಸ ನಾನು ಮಾಡೋದು ಇಲ್ಲ ಅಂತಲೂ ಕೂಡ ಹೇಳ್ತಾನೆ. ಏ ಏನೋ ಮಾತಾಡ್ತಾ ಇದೀಯಾ, ನಿಮ್ಮ ಅಮ್ಮಗೆ ಬೇಜಾರು ಮಾಡ್ತಾ ಇದೀಯಾ ಅಂತ ಕಿಟ್ಟಿ ಹೇಳ್ದಾಗ, ಇರಲಿ ಬಿಡು ಕಿಟ್ಟಿ, ಅವನಿಗೆ ನನ್ನ ಪ್ರೀತಿ ಎಲ್ಲಿ ಅರ್ಥ ಆಗಬೇಕು, ಅವನಿಗೆ ಅವನ ದೊಡ್ಡಮ್ಮನ ಪ್ರೀತಿ ಮಾತ್ರ ಅರ್ಥ ಆಗೋದು ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅವಾಗ ಕಿಟ್ಟಿ ಮತ್ತು ರಾಮ್ ತಂಗಿ ಇಬ್ಬರು ಕೂಡ, ರಾಮ್ ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೀಯ ಕಣೋ, ಅಲ್ಲ ನಿಮ್ಮ ಅಮ್ಮಗೆ ಈ ಥರ ನೋವು ಕೊಡೋಕ್ಕಾದ್ರೂ ಹೇಗೋ ಮನಸ್ಸು ಬರುತ್ತೆ, ನಿಮ್ಮ ದೊಡ್ಡಮ್ಮನ ಮಾತು ಕೇಳಿನೇ ನೀನಿವತ್ತು ಈ ಪರಿಸ್ಥಿತಿಗೆ ಬಂದಿರೋದು, ನಿಮ್ಮ ದೊಡ್ಡಮ್ಮನೆ ನಿನ್ನ ಜೀವನನ ಹಾಳು ಮಾಡ್ತಾ ಇದ್ದಾರೆ ಅಂದಿದ ತಕ್ಷಣ ಆಚೆ ಹೋಗಿ ಅಂತ ಹೇಳ್ದೆ ತಾನೇ, ಆಚೆ ಹೋಗಿ ಅಂತ ಜೋರಾಗಿ ಕೂಗ್ಬಿಡ್ತಾನೆ. ಇನ್ನೊಂದು ಮಾತಾಡಿದ್ರು ನಾನು ಸುಮ್ಮನೆ ಇರೋದಿಲ್ಲ, ಮೊದಲು ಈ ರೂಮಿದ್ದ ಆಚೆ ಹೋಗಿ ಅಂತ ಕಳಿಸ್ಬಿಡ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. ನಾಳಿನ ಸಂಚಿಕೆಯಲ್ಲಿ ಇನ್ನೇನು ಕಾವ್ಯ ಜಾರಿ ಕೆಳಗಡೆ ಬೀಳಬೇಕು, ಮಾದೇವ ಕಾವ್ಯನ ಇಟ್ಕೊಂಡಿರ್ತಾನೆ. ಸೊ ಕಾವ್ಯ ಮತ್ತೆ ಇನ್ಯಾವ ರೀತಿ ಕಿತ್ತಾಡ್ತಾಳೋ ಏನೋ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.